ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಕಪಯೇ ನಮಃ. ವಿಷ್ಣು ಸಹಸ್ರನಾಮದ ಎಂಟು ನೂರ ತೊಂಬತ್ತೊಂಬತ್ತನೆಯ ನಾಮ ಕಪಿಹಿ. ಕಂ ಜಲಂ ರಶ್ಮಿಭಿಃ ಪಿಬನ್ ಕಪಿಃ ಸೂರ್ಯಃ. ಕಂ ಅಂದರೆ ನೀರನ್ನು ತನ್ನ ಕಿರಣಗಳಿಂದ ಕುಡಿಯುವವನು, ಹೀರುವವನು ಸೂರ್ಯ. ಆದ್ದರಿಂದ ಸೂರ್ಯ ಕಪಿಹಿ. ಆದರೆ ಸೂರ್ಯನಲ್ಲಿ ಸನ್ನಿಹಿತನಾಗಿದ್ದು ಸೂರ್ಯನಿಗೂ ಬೆಳಕನ್ನು, ಕಿರಣವನ್ನು, ತೇಜಸ್ಸನ್ನು ಕೊಡುವವನು ಭಗವಂತ. ಹೀಗಾಗಿ ಭಗವಂತ ಕಪಿಹಿ. ಕಪಿರ್ವರಾಹೋ. ಕಪಿ ಅಂದರೆ ವರಾಹರೂಪಿ ಭಗವಂತ. ಹಿರಣ್ಯಾಕ್ಷ ಎಂಬ ರಾಕ್ಷಸ ಭೂಮಿಯನ್ನು ಅಪಹರಿಸಿದಾಗ ಭಗವಂತ ವರಾಹ ರೂಪವನ್ನು ತಾಳಿ ರಾಕ್ಷಸನನ್ನು ಸಂಹಾರ ಮಾಡಿ ಭೂಮಿಯನ್ನು ಹೊತ್ತು ಅದನ್ನು ಅದರ ಸಹಜವಾದ ನಿರ್ದಿಷ್ಟವಾದ ಜಾಗಕ್ಕೆ ಪುನಃ ಮರಳಿಸಿ ಭೂಮಿಯನ್ನು ರಕ್ಷಿಸಿದ್ದಾನೆ. ಹೀಗಾಗಿ ಭಗವಂತ ಕಪಿಹಿ. ಕಂ ಅಂದರೆ ಅಂದರೆ ಸುಖ, ಸದಾ ಆನಂದದ ಸ್ಥಿತಿಯಲ್ಲಿರುವವನು ಭಗವಂತ. ಕರ್ಮಾನುಸಾರ ಯೋಗ್ಯತಾನುಸಾರ ಜೀವಿಗಳಿಗೆ ಸುಖವನ್ನು ಆನಂದವನ್ನು ಕೊಡುವವನು ಭಗವಂತ. ಹೀಗಾಗಿ ಭಗವಂತ ಕಪಿಹಿ. ಕಂಪಯತೀತಿ ಕಪಿಹಿ. ತನ್ನ ನೀತಿಗೆ ಬದ್ಧವಾಗದೇ ಇರುವ ದುಷ್ಟರನ್ನು, ದೈತ್ಯರನ್ನು, ಪಾಪಿಗಳನ್ನು, ಲೋಕಕಂಟಕರನ್ನು ನಡುಗಿಸುತ್ತಾನೆ, ಭಯಪಡಿಸುತ್ತಾನೆ, ಶಿಕ್ಷಿಸುತ್ತಾನೆ ಭಗವಂತ. ಹೀಗಾಗಿ ಭಗವಂತ ಕಪಿಹಿ. ಓಂ ಕಪಯೇ ನಮಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.